ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿ ನಗರದ ರಾಷ್ಟ್ರಮಟ್ಟದ ಅಬಾಕಸ್ ಸ್ಪರ್ಧೆಯಲ್ಲಿ ಕಂಪ್ಲಿ ವಿದ್ಯಾರ್ಥಿಗಳ ಸಾಧನೆ. ಹೌದು, ಕಳೆದ ಆರು ವರ್ಷಗಳಿಂದ ಕಂಪ್ಲಿ ನಗರದಲ್ಲಿ ಅಬಾಕಸ್ ತರಗತಿ ಪ್ರಾರಂಭಿಸಿದ್ದು ನೂರಾರು ವಿದ್ಯಾರ್ಥಿಗಳು ಈ ತರಗತಿಗಳಲ್ಲಿ ಭಾಗವಹಿಸಿದ್ರು. ಹೈದರಾಬಾದ್ನ ಶ್ರೀ ಪಳನಿ ಕನ್ವೆನ್ಷನ್ ಹಾಲ್ನಲ್ಲಿ ಫೆಬ್ರವರಿ ಮೂರು ಮತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ರಾಷ್ಟ್ರಮಟ್ಟದ ಅಬಾಕಸ್ ಮತ್ತು ಮಾನಸಿಕ ಹಾಗೂ ಅಂಕಗಣಿತ ಸ್ಪರ್ಧೆಯಲ್ಲಿ ಸ್ಥಳೀಯ ಕಂಪ್ಲಿಯ ಎ ಒನ್ ಅಬಾಕಸ್ ಸೆಂಟರ್ನ ಸಂಸ್ಥೆಯಿಂದ ಒಟ್ಟು ಇಪ್ಪತ್ತಾರು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದು ವಿವಿಧ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ತಸ್ಮಿಯಾ, ಸಾಖೀಬ್, ಸುಬ್ರಹ್ಮಣ್ಯ, ಸ್ನೇಹ, ರಿತಿಕಾ, ಋಷಭ್, ಅಮೂಲ್ಯ, ಸ್ವಯಂ ಅಭಿಷೇಕ, ಪ್ರವಲಿಕಾ, ಧರಣಿ ಬೆಲ್ಲದ್, ಸಿದ್ಧಾರ್ಥ ಹಾಗೂ ಅದಿತಿ ರಾಷ್ಟ್ರೀಯ ಚಾಂಪಿಯನ್ಶಿಪ್ ಪಡೆದಿದ್ದಾರೆ. ಮೊದಲ ರನ್ನರ್ ಅಪ್ ಆಗಿ ಅತೀಫಾ, ದ್ವಿತೀಯ ರನ್ನರ್ ಅಪ್ ಆಗಿ ಅಲೈನಾ, ತೃತೀಯ ರನ್ನರ್ ಅಪ್ ಆಗಿ ಸಾನ್ವಿ, ಶೌರ್ಯ, ವರ್ಷಾ ಡಿ, ಪೂಜಾ ಹಾಗೂ ನಾಲ್ಕನೇ ರನ್ನರ್ ಅಪ್ ಆಗಿ ಸಾತ್ವಿಕ್, ನಿಸ್ವಾನ್, ಶ್ರೀಧರ್, ಇನ್ನು ಐದನೇ ರನ್ನರ್ ಅಪ್ ಆಗಿ ಸುಚಿತ್, ಅಮೀರ್, ಅಯನ್ ಹಾಗೂ ವರ್ಷಾ ಕೀರ್ತಿಯನ್ನ ಮೆರೆದಿದ್ದು, ಎಲ್ಲ ಮಕ್ಕಳ ಸಾಧನೆಗೆ ಸಂಸ್ಥೆಯ ಮುಖ್ಯಸ್ಥರಾದ ಗಿರೀಶ್ ಬೆಲ್ಲದ್, ಸಹಾಯಕರಾದ ಪೂಜಾ ಹಾಗೂ ಪಾಲಕರು ಸಂತಸ ವ್ಯಕ್ತಪಡಿಸಿದ್ದಾರೆ. Sachidananda Hiremath, N K S T V four, Kampli.
ಅಂತ ಹೇಳಿ ಎ ಕ ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ತಾಲೂಕು ಕಂಪ್ಲಿ ನಗರದಲ್ಲಿ ಎ ಒನ್ ಅಬಕಾಸ್ ಸೆಂಟರ್ ಅಂತ ಇದೊಂದು ಗಣಿತ ಸಂಬಂಧಪಟ್ಟಂಗೆ ಒಂದು ಸಂಸ್ಥೆ,
ಹ್ಞೂ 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 ಹ್ಞೂ
ಗಣಿತ ವಿಷಯಕ್ಕೆ ಸಂಬಂಧಪಟ್ಟ ಒಂದು ಸಂಸ್ಥೆ.
ಹ್ಞೂ
ಮಕ್ಕಳಿಗೆ ತಮ್ಮ ದಿನನಿತ್ಯ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಗಣಿತ ಸ್ವಲ್ಪ ಕಷ್ಟವಾಗೇ ತಗೊತಾರೆ. ಅದನ್ನೇ ಸ್ವಲ್ಪ ಈಸಿಯಾಗಿ, ಪ್ರತಿಯೊಂದು ಈಸಿಯಾಗಿ, ತುಂಬ ಫಾಸ್ಟಾಗಿ ಈಸಿಯಾಗಿ ಆಟ ಆಡ್ತಾ ಮಾಡ್ತಾರೆ ಮಕ್ಕಳು, ಆಟ ಆಡ್ತಾರೆ. ಈ ಎ ಒನ್ ಅಬಕಾಸ್ ಸೆಂಟರ್ ತುಂಬ ಹೆಲ್ಪ್ ಆಗಿದೆ. ಈಗಾಗಲೇ ಆರು ವರ್ಷಗಳಲ್ಲಿ ಇದನ್ನು ಮುಗಿಸ್ಕೊಂಡು ಮುಂದೆ ಹೋದ ವಿದ್ಯಾರ್ಥಿಗಳು ಕೂಡ ಈಗಲೂ ಹೇಳ್ತಾ ಇದ್ದಾರೆ, ಎಷ್ಟೋ ಹೆಲ್ಪ್ ಆಗಿದೆ ಅಬಕಾಸ್ ಸೆಂಟರ್ ಅಂತ. ಸಕ್ಸಸ್ ಆಗಿದೆ. ನಾವು ಮೊದಲಿಗೆ ಸ್ಟಾರ್ಟ್ ಮಾಡಿದಾಗ ಸ್ಟಾರ್ಟಿಂಗ್ ಆರು ಎಂಟು ವಿದ್ಯಾರ್ಥಿಗಳಿತ್ತು. ಈಗ ಸ್ಟ್ರೆಂತ್ ಹೈಕ್ ಆಗಿದೆ, ಹಂಡ್ರೆಡ್ ಪ್ಲಸ್ ಆಗಿದೆ. ವರ್ಷ ವರ್ಷ ಅಡ್ಮಿಷನ್ ಆಗ್ತಾನೆ ಇರ್ತವೆ. ಲೆವೆಲ್ ವೈಸ್ ಈ ಥರ ಯು ಕೆ ಜಿಯಿಂದನೇ ಸ್ಟಾರ್ಟ್ ಮಕ್ಕಳು, ಅವ್ರ ಕ್ಲಾಸ್ ವೈಸ್ ಅವ್ರ ಕ್ಲಾಸ್ ವೈಸ್ ಲೆವೆಲ್ಗಳು ಇರ್ತವೆ. ಒನ್ ಟು ಏಯ್ಟ್ ಲೆವೆಲ್ಸ್ ಇರ್ತವೆ. ಪ್ರತಿ ಲೆವೆಲ್ಗಳು ಒಂದೊಂದು ಫಾರ್ಮುಲಾ ಇರ್ತವೆ. ಆ ಫಾರ್ಮುಲಾ ಪಾಸ್ ಆದಂಗೆಲ್ಲ ಅವರು ಬೆಳೀತಾ ಹೋಗ್ತಾರೆ. ಏನಂದ್ರೆ ಗಣಿತ ವಿಷಯ ಈಸಿಯಾಗಿ ಈಸಿಯಾಗಿ ತಮ್ಮ ವಿದ್ಯಾಭ್ಯಾಸ ದಿನನಿತ್ಯ ವಿದ್ಯಾಭ್ಯಾಸದಲ್ಲಿ ತೊಡಗಿರೋದ್ರಿಂದ ಈ ಎ ಒನ್ ಅಬಕಾಸ್ ಸೆಂಟರ್ ತುಂಬ ಸಹಾಯವಾಗಿದೆ.
ಸರ್, ನಿಮ್ಮ ಅಬಕಾಸ ಸಂಸ್ಥೆಯಲ್ಲಿ ನಿಮ್ಮ ಶಾಲೆಯಲ್ಲಿ ಮಕ್ಕಳೆಲ್ಲ ಟ್ರೋಫಿ ಹಿಡ್ಕೊಂಡಾರ.
ಹಾಂ ಸರ್, ಹಾಂ ಸರ್.
ಆ ಟ್ರೋಫಿ ಏನಂತ ನಮಗೆ ಅರ್ಥ ಆಗಿಲ್ಲ.
ಇದು ಸರ್ ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ ಅಂತ ಹೇಳಿ ವರ್ಷ ಇದು ಹೈದ್ರಾಬಾದಲ್ಲಿತ್ತು.
ಹಾಂ, ಎಲ್ಲಿತ್ತು ಸರ್? ಹಾಂ.
ಫೆಬ್ರವರಿ ಮೊನ್ನೆ ಮೂರು ನಾಲ್ಕು ಎರಡು ದಿನ ಇತ್ತು.
ಹ್ಞೂ
ಅಲ್ಲಿ ಇಷ್ಟು ಟೋಟಲ್ ಇಪ್ಪತ್ತೆಂಟರಲ್ಲಿ ಇಪ್ಪತ್ತಾರು ಸ್ಟೂಡೆಂಟ್ ಕರ್ಕೊಂಡೋಗಿದ್ವಿ. ಈಗ ನೋಡ್ತಾ ಇದ್ದಾರಲ್ಲ, ಇವರೆಲ್ಲರೂ ಆಯಾ ಸಂಬಂಧಪಟ್ಟಂಗೆ ಆ ಪ್ರೈಸ್ ತೊಗೊಂಬಂದಿದ್ದಾರೆ.
ಹ್ಞೂ ಹ್ಞೂ
ಅದೇ ವಿಷಯವಾಗಿ ಇಲ್ಲೆಲ್ಲ ಇವತ್ತು ಗ್ಯಾದರ್ ಆಗಿದ್ದೀವಿ.
ನ್ಯಾಷನಲ್ ಲೆವೆಲ್ ನೀವು ಇಲ್ಲಿಂದ ಭಾಗವಹಿಸಕ್ಕೆ ಹೋಗಿದ್ರಿ, ಹೈದರಾಬಾದಿಗೆ ಹೋಗಿದ್ರಿ.
ಹಾಂ, ಹೌದು ಸರ್, ಹೌದು ಸರ್.
ಎಷ್ಟು ರಾಜ್ಯಗಳು ಭಾಗವಹಿಸಿದ್ರಿ ಸರ್?
ಅಲ್ಲಿ ಸರ್ ಸುಮಾರು ಐದು ಆರು ರಾಜ್ಯಗಳು ಬಂದಿದ್ದವು.
ಹಾಂ, ಒಟ್ಟು ಎಷ್ಟು ಜನ ಮಕ್ಕಳು?
ಟೋಟಲ್ ಐದುನೂರು ಸಮಥಿಂಗ್ ವಿದ್ಯಾರ್ಥಿಗಳು ಒಟ್ಟಾಗಿ.
ಹ್ಞೂ
ಅಂದರೆ ಆಂಧ್ರ ಪ್ರದೇಶ, ತಮಿಳ್ನಾಡು, ಮಹಾರಾಷ್ಟ್ರ, ಗುಜರಾತ್, ಕರ್ನಾಟಕ, ಈ ಈ ಥರ ಒಂದು ಐದಾರು ಸ್ಟೇಟಿಂದ ಎಲ್ಲರೂ ಗ್ಯಾದರ್ ಆಗಿದ್ರು.
ನಮ್ಮ ಕಂಪ್ಲಿ ತಾಲೂಕಿಗೆ ಒಟ್ಟಾರೆ ಎಷ್ಟು ಬಹುಮಾನಗಳನ್ನು ತಂದಿರಿ ನೀವು?
ಹಾಂ, ಈ ನಾವು ಟೋಟಲ್ ಆಗಿ ನೋಡ್ರಿ ಇಪ್ಪತ್ತಾರು ಸ್ಟೂಡೆಂಟ್ಸ್ ಕರ್ಕೊಂಡು ಹೋಗಿದ್ವಿ. ಅದರಲ್ಲಿ ಹದಿಮೂರು ಚಾಂಪಿಯನ್ ಬಂದಿದ್ದಾವೆ. Runner up one, runner up two ಅಂತ ಹೇಳಿದ್ದಾವೆ. Runner up three, runner up four, runner up five. Total ಇಪ್ಪತ್ತಾರಲ್ಲಿ ಹದಿಮೂರು ಚಾಂಪಿಯನ್ ಬಂದಿದ್ದಾವೆ. ಅಂದರೆ ಅರ್ಧಕ್ಕರ್ಧ fifty. Okay. Runner up one, runner up two ಒಂದೊಂದು ಬಂದಿದ್ದಾವೆ. Runner up three three, runner up four three, runner up five, ಆ ಟೈಪ್ ಟೋಟಲಾಗಿ ಇಪ್ಪತ್ತಾರು ಬಂದಿದ್ದಾವೆ. ಬಟ್ ಎಲ್ಲ ಮಕ್ಕಳಿಗೂ ಒಂದು ಪ್ರೈಸ್ ಬಂದಿದ್ದಾವೆ, ಎಲ್ಲ ಮಕ್ಕಳಿಗೂ ಬಂದಿದೆ.
ಬಾ ಭಾಗವಹಿಸಿದ್ದು ಇಪ್ಪತ್ತೆಂಟು ವಿದ್ಯಾರ್ಥಿಗಳು, ಇಪ್ಪತ್ತಾರು ಜನಕ್ಕೂ ಬಹುಮಾನಗಳನ್ನು ತಗೊಂಡಿರಿ.
ಚಾಂಪಿಯನ್ಸ್ ಟೋಟಲ್ ಇಪ್ಪತ್ತೆಂಟರಲ್ಲಿ ಇಪ್ಪತ್ತಾರು ಅಷ್ಟೆ. ಇಬ್ಬರು ಆಬ್ಸೆಂಟ್ ಆಗಿ. ಹೌದೌದು.
ಧನ್ಯವಾದಗಳು sir.
Thank you sir. ನಮಸ್ಕಾರ ಸರ್, ನಾವು ಗಿರೀಶ್ ಅಂತ ಹೇಳಿ ಎ ಕ ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ತಾಲೂಕು ಕಂಪ್ಲಿ ನಗರದಲ್ಲಿ ಎ ಒನ್ ಅಬಕಾಸ್ ಸೆಂಟರ್ ಅಂತ ಇದೊಂದು ಗಣಿತ ಸಂಬಂಧಪಟ್ಟಂಗೆ ಒಂದು ಸಂಸ್ಥೆ,
ಹಾಂ ಹ್ಞೂ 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 ಹ್ಞೂ
ಗಣಿತ ವಿಷಯಕ್ಕೆ ಸಂಬಂಧಪಟ್ಟ ಒಂದು ಸಂಸ್ಥೆ.
ಹ್ಞೂ.
ಮಕ್ಕಳಿಗೆ ತಮ್ಮ ದಿನನಿತ್ಯ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಗಣಿತ ಸ್ವಲ್ಪ ಕಷ್ಟವಾಗೇ ತಗೊಳ್ತಾರೆ. ಅದನ್ನೇ ಸ್ವಲ್ಪ ಈಸಿಯಾಗಿ, ಪ್ರತಿಯೊಂದು ಈಸಿಯಾಗಿ, ತುಂಬ ಫಾಸ್ಟಾಗಿ ಈಸಿಯಾಗಿ ಆಟ ಆಡ್ತಾ ಮಾಡ್ತಾರೆ ಮಕ್ಕಳು, ಆಟ ಆಡ್ತಾರೆ. ಈ ಎ ಒನ್ ಅಬಕಾಸ್ ಸೆಂಟರ್ ತುಂಬ ಹೆಲ್ಪ್ ಆಗಿದೆ. ಈಗಾಗಲೇ ಆರು ವರ್ಷಗಳಲ್ಲಿ ಇದನ್ನು ಮುಗಿಸ್ಕೊಂಡು ಮುಂದೆ ಹೋದ ವಿದ್ಯಾರ್ಥಿಗಳು ಕೂಡ ಈಗಲೂ ಹೇಳ್ತಾ ಇದ್ದಾರೆ, ಎಷ್ಟೋ ಹೆಲ್ಪ್ ಆಗಿದೆ ಅಬಕಾಸ್ ಸೆಂಟರ್ ಅಂತ. ಸಕ್ಸಸ್ ಆಗಿದೆ. ನಾವು ಮೊದಲಿಗೆ ಸ್ಟಾರ್ಟ್ ಮಾಡಿದಾಗ ಸ್ಟಾರ್ಟಿಂಗ್ ಆರು ಎಂಟು ವಿದ್ಯಾರ್ಥಿಗಳಿತ್ತು. ಈಗ ಸ್ಟ್ರೆಂತ್ ಹೈಕ್ ಆಗಿದೆ, ಹಂಡ್ರೆಡ್ ಪ್ಲಸ್ ಆಗಿದೆ. ವರ್ಷ ವರ್ಷ ಅಡ್ಮಿಷನ್ ಆಗ್ತಾನೆ ಇರ್ತವೆ. ಲೆವೆಲ್ ವೈಸ್ ಈ ಥರ ಯು ಕೆ ಜಿಯಿಂದನೇ ಸ್ಟಾರ್ಟ್ ಮಕ್ಕಳು, ಅವ್ರ ಕ್ಲಾಸ್ ವೈಸ್ ಅವ್ರ ಕ್ಲಾಸ್ ವೈಸ್ ಲೆವೆಲ್ಗಳು ಇರ್ತವೆ. ಒನ್ ಟು ಏಯ್ಟ್ ಲೆವೆಲ್ಸ್ ಇರ್ತವೆ. ಪ್ರತಿ ಲೆವೆಲ್ಗಳು ಒಂದೊಂದು ಫಾರ್ಮುಲಾ ಇರ್ತವೆ. ಆ ಫಾರ್ಮುಲಾ ಪಾಸ್ ಆದಂಗೆಲ್ಲ ಅವರು ಬೆಳೀತಾ ಹೋಗ್ತಾರೆ. ಏನಂದರೆ ಗಣಿತ ವಿಷಯ ಈಸಿಯಾಗಿ ಈಸಿಯಾಗಿ ತಮ್ಮ ವಿದ್ಯಾಭ್ಯಾಸ ದಿನನಿತ್ಯ ವಿದ್ಯಾಭ್ಯಾಸದಲ್ಲಿ ತೊಡಗಿರೋದ್ರಿಂದ ಈ ಎ ಒನ್ ಅಬಕಾಸ್ ಸೆಂಟರ್ ತುಂಬ ಸಹಾಯವಾಗಿದೆ.